ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಗೊಳಸಂಗಿ ಗ್ರಾಮದಲ್ಲಿ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರ ಅಭಿನಂದನಾ ಸಮಾರಂಭವು ಶ್ರೀ ರಾ ಆ ದಳವಾಯಿ ಪ್ರೌಢಶಾಲೆ ಸಭಾಭವನದಲ್ಲಿ ನಡೆಯಿತು. ಸನ್ಮಾನ್ಯ ಜವಳಿ ಮತ್ತು ಸಕ್ಕರೆ ಸಚಿವರಾದ ಶ್ರೀ ಶಿವಾನಂದ ಎಸ್ ಪಾಟೀಲ್ ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಕ ವೃತ್ತಿ ಪವಿತ್ರವಾದುದು. ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಇಂದಿನ ಮಕ್ಕಳನ್ನು ಭವಿಷ್ಯದ ಪ್ರಜೆಯನ್ನಾಗಿ ರೂಪಿಸುವುದು ನಿಮ್ಮ ಕರ್ತವ್ಯವಾಗಿದೆ. ಸರ್ಕಾರವು ಈ ದೆಸೆಯಲ್ಲಿ ಸಾಕಷ್ಟು ಕೆಲಸ ಮಾಡುತ್ತದೆ. ಶಿಸ್ತು ಸಂಸ್ಕೃತಿಯನ್ನು ಮಕ್ಕಳಲ್ಲಿ ಬೆಳೆಸಬೇಕೆಂದರು. ಶಿಕ್ಷಕ ವೃತ್ತಿಯಿಂದ ರಾಷ್ಟ್ರಪತಿಯವರೆಗೆ ಕಾರ್ಯನಿರ್ವಹಿಸಿದ ಶ್ರೀ ಎಸ್ ರಾಧಾಕೃಷ್ಣನ್ ಅವರು ತಮ್ಮ ಜನ್ಮದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಲು ಹೇಳಿದರು. ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ಶಿಕ್ಷಕರ ಗುರುಭವನ ಕಟ್ಟಿಸಲು ಮನವಿ ಸಲ್ಲಿಸಿದರು. ಸಭೆಯಲ್ಲಿ ಆದರ್ಶ ಶಿಕ್ಷಕರನ್ನು ಹಾಗೂ ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಶ್ರೀ ಮನಿ ಪ್ರ ಸಿದ್ಧಲಿಂಗ ಮಹಾಸ್ವಾಮಿಗಳು, ವಿರಕ್ತ ಮಠ, ಬಸವನ ಬಾಗೇವಾಡಿ, ಶ್ರೀ ಶಟಸ್ಥಲ ಬ್ರಹ್ಮ ಶಿವಪ್ರಕಾಶ ಸ್ವಾಮಿಗಳು, ಶ್ರೀ ವೇದಮೂರ್ತಿ ಹುಚ್ಚಯ್ಯ ಸ್ವಾಮಿ, ದೇವಾಂಗ ಮಠ ಗೊಳಸಂಗಿಯವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು, ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಈರಣ್ಣ ಪಟ್ಟಣಶೆಟ್ಟಿ, YA Somanakatti, Ashok Giddappa Goud, Vasant Rathod, Suresh Hariwad, HB Rai Bayikari, Umesh Kaulagi, Shiva Madikeshwar, Riyaz Atyakar. ಕಾರ್ಯಕ್ರಮದಲ್ಲಿ ಶಿಕ್ಷಕರ ಸಂಘದ ಅಧ್ಯಕ್ಷರು ಹಾಗೂ ನೌಕರರ ಸಂಘದ ಅಧ್ಯಕ್ಷರು, ಬಸವನ ಬಾಗೇವಾಡಿ ತಾಲೂಕಿನ ಎಲ್ಲ ಶಿಕ್ಷಕರು ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು MB Managuli.
ನಾನು ಇಷ್ಟೆಲ್ಲದರ ಹಿನ್ನಡೆ ಮಧ್ಯದಲ್ಲಿ ಕೂಡ ಜಗತ್ತಿನಲ್ಲಿ ಎಲ್ಲೇ ಯಾವುದೇ ಮೂಲೆಗೆ ಹೋದರೂ ಭಾರತ ದೇಶದ ವೈದ್ಯರು ಸಿಗ್ತಾರೆ ಅನ್ನೋದು ಬಹಳ ನೆಮ್ಮದಿಯ ಸಂಗತಿ ಅಂತ ನಾನು ಹೇಳಬೇಕಾಗುತ್ತೆ. ವೈದ್ಯರಷ್ಟೇ ಅಲ್ಲ, ಇಂಜಿನಿಯರ್ಗಳು ಸಿಗ್ತಾರೆ, ವಿಜ್ಞಾನಿಗಳು ಸಿಗ್ತಾರೆ. ನಮಗಿಲ್ಲಿ ಸರ್ಕಾರ ಸಿಗದೇ ಇದ್ರೆ ವಿಜ್ಞಾನಿಗಳು ಪರರಾಷ್ಟ್ರಕ್ಕೆ ಹೋಗಿ ಸಾಧನೆಯನ್ನ ಮಾಡಿದ್ದಾರೆ. ಮತ್ತು ಜಗತ್ತಿನ ಬಹುತೇಕ ಸಿಇಒಗಳಲ್ಲಿ 100ಕ್ಕೆ 60ರಷ್ಟು ಯಾವುದಾದ್ರೂ ದೇಶದ ಸಿಇಒಗಳಿದ್ರೆ ಅದು ಭಾರತದ ದೇಶದ ಸಿಇಒಗಳು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೊತಾರೆ. ಅವರಿಂದ ಆದಾಯ ಬರ್ತಕ್ಕಂಥ ಸ್ಥಾನದಲ್ಲಿ ಭಾರತ ಒಂದೇ ಸ್ಥಾನದಲ್ಲಿದೆ. ಯಾಕಂದ್ರೆ ನಮ್ಮವರು ಹೊರಗೆ ಹೋಗಿ ಅಷ್ಟು ಸಂಪಾದನೆ ಮಾಡಿ ಈ ದೇಶಕ್ಕೆ ಹಣವನ್ನು ಕಳಿಸ್ತಾ ಇದ್ದಾರೆ. ಅದು ವಿಜ್ಞಾನಿಗಳಿರ್ಬೋದು, ಡಾಕ್ಟರ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಶಿಕ್ಷಕರಿರ್ಬೋದು. ನಾನು ನಿಮ್ಮಲ್ಲಿ ಸಮಾಜದಲ್ಲಿರ್ತಕ್ಕಂಥ.
ಅಂತ ನಾವೆಲ್ಲ ಅವರನ್ನು ಬೆಳೆಸಲೇಬೇಕು. ಅಂಥ ಪ್ರತಿಭೆಗಳು ಇದ್ದಾಗ ಮಾತ್ರ ದೇಶ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ. ಇವತ್ತು ನಾನು ನೋಡ್ತೀನಿ, ಜಗತ್ತಿನಲ್ಲಿ ಆಟ ಆಡ್ತಕ್ಕಂಥ ಕ್ರೀಡಾಪಟುಗಳೇನಿದ್ದಾರೆ ಅವರು ದೊಡ್ಡ ದಾನಿಗಳಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ನಾನು ಕೆಲವು ಫುಟ್ಬಾಲ್ ಪ್ಲೇಯರ್ಗಳನ್ನ ನೋಡ್ತೀನಿ, ಅವರು ಗಳಿಸಿದ್ದು 170ರಷ್ಟು ದಾನ ಮಾಡಿರ್ತಕ್ಕಂಥ ಕ್ರೀಡಾಪಟುಗಳು ಕೂಡ ಇವತ್ತು ನಮ್ಮ ಕಣ್ಣೆದುರಿಗಿದ್ದಾರೆ. ಅದು ಅಂಥ ಅನೇಕ ಸಾಧಕರನ್ನು ಅವ್ರ ಮಿತಿಯನ್ನು ಅರ್ಥಕೊಂಡು ತಮಗೆ ಎಷ್ಟು ಗಳಿಸ್ಬೇಕಷ್ಟು ಗಳಿಸಿ ಉಳಿದಿದ್ದನ್ನು ಸಮಾಜಕ್ಕೆ ಕೊಡ್ತಾರೆ. ಅಂಥದ್ರಲ್ಲಿ ನಿಮಗೂ ಒಬ್ಬರು ದಾನ ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯದ ಶಾಲಾ ಮಕ್ಕಳಿಗೆ ಅಜೀಂ ಪ್ರೇಮ್ಜಿ ಅವರು ಮಾಡಿದಷ್ಟು ದಾನ ನನ್ನ ಕಾಲದಲ್ಲಿ ಇನ್ಯಾರೂ ಮಾಡಿಲ್ಲ ಅಂತ ಹೇಳಿದರೆ ಅದು ತಪ್ಪಾಗಲಿಲ್ಲ. ಇವತ್ತು ನಾವು ನೋಡ್ತೀವಿ, ಅದಾನಿ ನೋಡ್ತೀವಿ, ಅಂಬಾನಿ ನೋಡ್ತೀವಿ, ಅವ್ರ ಹೆಸರಷ್ಟೇ ದೊಡ್ಡದು, ಆದರೆ ಮನಸ್ಸು ದೊಡ್ಡದಿಲ್ಲ. ಆದರೆ ಮನಸ್ಸು ದೊಡ್ಡದಿಟ್ಕೊಂಡು ಸಮಾಜಕ್ಕೆ ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಳ್ತಕ್ಕಂಥವ್ರು ಭಾಳ ಕ್ಷೀಣಿಸ್ತಾ ಇದ್ದಾರೆ. ಅಂಥದ್ರ ಮಧ್ಯೆ ಕೂಡ ಇಂಥವ್ರು ಇದ್ದಾರೆ. ಇವೆಲ್ಲ ನಾವು ಅರ್ಥಕೋಬೇಕು. ಅದೇ ಥರ ನಮ್ಮ ನಾರಾಯಣ ಮೂರ್ತಿಯವರು ಮಾಡ್ತಾ ಇದ್ದಾರೆ. ಇಂಥವರೆಲ್ಲ ಸಮಾಜದ ಬಹಳ ದೊಡ್ಡ ಆಧಾರ ಸ್ತಂಭ. ಅದರಲ್ಲಿ ಟಾಟಾ ಅವ್ರನ್ನ ನಾವು ಎಷ್ಟೇ ನೆನೆದ್ರೂ ಕಡಿಮೆ. ರತನ್ ಟಾಟಾ ಅವ್ರನ್ನ, ಅವನ ಆದಾಯದ 170ರಷ್ಟು ಹಣವನ್ನು ಈ ರಾಷ್ಟ್ರದ ಸಂಪತ್ತನ್ನಾಗಿ ಮಾಡಿರ್ತಕ್ಕಂಥ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಯಾರಾದ್ರಿದ್ರೆ ಅದು ರತನ್ ಟಾಟಾ ಅವರು ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. 100 ರೂಪಾಯಿ ಗಳಿಸಿದರೆ ಎಲ್ಲ ಅವರ ಎಂಪ್ಲಾಯ್ಗಳಿರ್ಬೋದು, ಅವ್ರ ಶೇರ್ ಸಭಾ ಸದಸ್ಯರಿರ್ಬೋದು, ಅವ್ರ ಹೆಸರ ಮೇಲೆ ಅವರ ಹಣವನ್ನು ವಿನಿಯೋಗ ಮಾಡಿದ್ದಾರೆ. ಅಂಥವ್ರ ಮಧ್ಯದಲ್ಲಿ ಕೂಡ ನಮ್ಮಂಥವ್ರು ಇದ್ದೀವಿ. ಏನೇ ಗಳಿಸಿದ್ರು ನಮ್ಮ
ಬರಲಿಕ್ಕೆ ಇವತ್ತು ಕಾರಣೀಕರ್ತರು ಯಾರಾದರೂ ಇದ್ದರೆ ನಮ್ಮ ಸಚಿವರು ಅಂತ ಹೇಳಿ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ನೇರ ನುಡಿಯನ್ನು ನಮ್ಮ ರಾಜಕಾರಣಿಗಳು ಇವತ್ತು ಯಾವುದೇ ಸಂದರ್ಭದಲ್ಲಾದರೂ ಕೂಡ ನೇರ ನುಡಿಯಿಂದ ಇವತ್ತು ನಮಗೆ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ C&R rule ಅನ್ನು ತಿದ್ದುಪಡಿ ಮಾಡಲಿಕ್ಕೆ ಅನೇಕ ಅನುಮೋದನೆಗಳನ್ನು ನೀಡಿದ್ದಾರೆ. ಆ ಜೊತೆಗೆ ಆ ನೀಡಲಿಕ್ಕೆ ಕಾರಣೀಕರ್ತರು ಅದಕ್ಕೆ ಪ್ರಯತ್ನವನ್ನ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ನಿರಂತರವಾಗಿ ಮಾಡ್ತಾ ಇದೆ. ಇವತ್ತು ಚಂದ್ರಶೇಖರ್ ನುಗ್ಲಿ ಸರ್ ಅವರು ತಮ್ಮ ಕಾಲಿಗೆ ಚಕ್ರವನ್ನ ಕಟ್ಟಿಕೊಂಡು ಇವತ್ತು ಇಡೀ ರಾಜ್ಯಾದ್ಯಂತ ಸಂಚರಿಸಿ ಇವತ್ತು ಶಿಕ್ಷಕರ ನೋವು ನಲಿವುಗಳಿಗೆ ಆಶಾಕಿರಣವಾಗಿದ್ದಾರೆ. ಇವತ್ತು ಅವರು ನವದೆಹಲಿಯಲ್ಲಿದ್ದರೂ ಕೂಡ ಈ ಸಂದರ್ಭದಲ್ಲಿ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿದ್ದಾರೆ ತಮಗೆಲ್ಲ. ಜೊತೆಗೆ ಈ ಶಿಕ್ಷಕರ ದಿನಾಚರಣೆ ಯಶಸ್ವಿಯಾಗಲಿ, ಈ ಕಾರ್ಯಕ್ರಮ ಅತ್ಯಂತ ಸಂಪೂರ್ಣವಾಗಿ ಸಂತೋಷದಿಂದ ಕೂಡಿರಲಿ ಅಂತೇಳಿ ಶುಭವನ್ನು ಹಾರೈಸಿ.
RS Bhatnur LPS Chabnur ಶಾಲೆ, BS Muttigi ಶಿಕ್ಷಕರು UPS Kanaka, BC Hubballi MPS Birlini, YG Ingaleshwar UPS Nagur, MJ Rathod HPS Hubli LP, SS Biradar LPS Kanakanagar Kanaka.